ನೋಡಿ ಫ್ರೆಂಡ್ಸ್, ನಾನು ಪಾಪು ಪಾಪ್ಕಾರ್ನ್ ಮಾಡುತ್ತಂತೆ ಇವತ್ತು. ನೋಡಿ, ಅವನಿಗೆ ಪಾಪ್ಕಾರ್ನ್ ಮಾಡೋದಂದರೆ ತುಂಬ ಇಷ್ಟ, ತಿನ್ನೋಕ್ಕೆ ಭಾಳ ಇಷ್ಟ. ಯಾರ್ಯಾರಿಗೆ ಪಾಪ್ಕಾರ್ನ್ ಇಷ್ಟ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಲ್ಲೇ ಬಾ, ಏನು ಬೇಕು ನಿನಗೆ?
ಕತ್ರಿ.
ನನ್ನ ಕತ್ರಿ ತಗೋಬೇಡ,
ತಗೊಂಡ್ಬಿಟ್ಟೆ.
ಬಾ ಜಲ್ದಿ ಬಾ. ಪಾಪು ಇವತ್ತು ಪಾಪ್ಕಾರ್ನ್ ಮಾಡುತ್ತೆ. ಯಾವ ಥರ ಮಾಡುತ್ತೆ? ಫಸ್ಟು ಕುಕ್ಕರ್ ತಗೋಬೇಕು. ಚಿಕ್ಕ ಕುಕ್ಕರು ತಗೊಂಡಿದ್ದಾನೆ, ಅದಕ್ಕೆ ಪಾಪ್ಕಾರ್ನ್ ಹಾಕ್ತಾ ಇದ್ದಾನೆ. ಮಸಡಿ ನೋಡಿ ನೋಡಿ, ಸ್ಮೈಲ್ ಮಾಡುತ್ತೆ ನಮ್ಮ ಪಾಪು. ನಾನು ನಮ್ಮ ಪಾಪುಗೆ ಪಾಪು ಅಂತಲೇ ಕರೆಯೋದು. ನೋಡಿ, ಪಾಪ್ಕಾರ್ನ್ ಮಾಡುತ್ತೆ. ಸಾಕ ಒಂದು?
ಎರಡು ಬೇಕಾಗುತ್ತೆ.
ನೋಡೋಣ, ಕೈ ತೆಗೆ. ಸಾಕಾಗುತ್ತೆ ಬಿಡು.
ಆಗಲ್ಲ ಅನ್ಸುತ್ತೆ.
ಸಾಕು ನಿನಗೊಬ್ಬನಿಗೆ,
ತಡಿ, ನಿನಗೂ ತಿಂತೆ ಈಗ. ನಿನಗೂ.
ನನಗೆ ಬೇಡ. ಹೋಗಿ ಅಂಗಡಿಗೆ ಹೋಗಿ ಪಾಪ್ಕಾರ್ನ್ ತಗೊಂಬಂದಿದ್ದಾನೆ, ರೆಡಿ ಮಾಡ್ತಾನಂತ ಅವನೇ. ಇದ್ರ ಬೆಲೆ 10 ರೂಪಾಯಿ ನೋಡಿ ಅಷ್ಟೇ. 10 ಗ್ರಾಮ್ ಇರುತ್ತಂತೆ ನೋಡಿ. ಸಾಕಾಗಲ್ಲ ಅಂತ ಇನ್ನೊಂದು ತಗೊಂಬಂದಿದ್ದಾನೆ. ಮಾತಾಡು, ಹೇಳು ಯಾವ ಥರ ಮಾಡೋದಂತ.
ಈ ಥರ ಹಾಕಿ ಮೊದಲು,
ಮೊದಲು
ಆಮೇಲೆ ಇದ್ರ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೋ ಅದೆಲ್ಲ ಹಿಂಗೆ ಮಾಡ್ಕೋಬೇಕು.
ಹೆಂಗೆ ಮಾಡ್ಕೋಬೇಕು?
ಹಿಂಗೆ ಮಾಡ್ಕೋಬೇಕು. ಇಲ್ಲಿ ಇರುತ್ತೆ, ಮಾಡ್ಕೊಳ್ಳಿ.
ಮಾಡ್ಕೊಂಡ್ವಿ. ಹ್ಞೂ, ಆಯಿತಾ?
ಆಮೇಲೆ ಕುಕ್ಕರ್ ಸ್ಟವ್.
ಇದು ಬೇರೆ ಇದು ಬೇರೆ ಆಯಿತಾ?
ಹ್ಞೂ.
ಇದ್ರಾಗ ಇನ್ನೊಂದೈತೆ. ಕುಕ್ಕರ್ ಮುಚ್ಚಳ ತಗೊಳ್ಳಿ. ಇದರಲ್ಲಿ ಆಲ್ರೆಡಿ ಎಲ್ಲ ರೆಡಿನೇ ಇರುತ್ತೆ ಅಷ್ಟೇ. ಇದು ಈ ಥರ ಮಾಡಬೇಕಾ? ಎಲ್ಲ ಮಿಕ್ಸ್ ಮಾಡಬೇಕಾ? ಆಮೇಲೆ ನನ್ನ ಮಕ್ಕಳು ಯಾಕೆ ತೋರಿಸ್ತೀಯ ನಾಯಿ? ಹಚ್ಚಿ ಈ ಥರ ಮುಚ್ಚಿ 5 ನಿಮಿಷ ಬಿಡಬೇಕು. ಹೇಳು.
5 ನಿಮಿಷ ಆದಮೇಲೆ ಮತ್ತೆ ತೆಗೆದು ನೋಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ಅದು ಮಸಾಲ ಎಲ್ಲ ಹೋಗಿ ಸ್ವೀಟಾಗಿ ಚೆನ್ನಾಗಿ ಬಂದಿರುತ್ತೆ.
ಸ್ವೀಟ್ ಪಾಪ್ಕಾರ್ನ್ ಇದು?
ಹಾಂ, ಸ್ವೀಟ್ ಇರುತ್ತೆ, ಸ್ವಲ್ಪ ಸ್ಪೈಸಿನೂ ಇರುತ್ತೆ.
ಹೌದಾ?
ಹಾಂ.
ನೀವು ಯಾವಾಗಲಾದರೂ ಮಾಡಿದ್ರಾ?
ಅವತ್ತೊಂದು ಸಲ ಮಾಡಿದ್ವಿ. ಇವತ್ತು ಇದೊಂದು ಸಲ ಮಾಡಾಕತ್ತೀವಿ. ನೋಡಿ, ಈ ಥರ ಆಗ್ತಾ ನೋಡಿ, ನೋಡಿ, ಈ ಥರ ಮಾಡ್ತಾ ಇರ್ಬೇಕು. ಮಾಡು. ಈ ಥರ ಮಾಡ್ತಾ ಇರ್ಬೇಕು.
ಮಾಡಿ.
ಆಮೇಲೆ ಉಲ್ಟಾ
ಈ ಥರ ಮುಚ್ಚಬೇಕು.
ಎರಡು ಪ್ಯಾಕೆಟಲ್ಲಿ ಇಷ್ಟು ಆಗಿದ್ದಾವೆ. ನಿಮಗೆ ಇದು ಇಷ್ಟು ಒಂದು 60 ರೂಪಾಯಿದಲ್ಲಿ ಮೂರು ಪ್ಯಾಕೆಟ್ ಸಿಗುತ್ತೆ ನೋಡಿ. ಅದರಲ್ಲಿ ನಾವು ಐದು ತೊಗೊಂಡಿದ್ವಿ. ಎರಡು ಪ್ಯಾಕೆಟಲ್ಲಿ ಇಷ್ಟು ಬರುತ್ತೆ, ಒಂದು ಪ್ಯಾಕೆಟಲ್ಲಿ ಇದಕ್ಕಿಂತ ಸ್ವಲ್ಪ ಕಮ್ಮಿನೇ ಬರುತ್ತೆ. ಟ್ರೈ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸರ್ಪ್ರೈಸ್ ಮಾಡಿ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ. Thank you.